Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶನಿವಾರ ನಮಗೆ ಅಷ್ಟಮಿ ತಿಥಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಶನಿವಾರದ ದಿನ ನಾವು ಮಾಡಿಕೊಳ್ಳುವ ಪರಿಹಾರಗಳು ಶ್ರೀಮನ್ನಾರಾಯಣನಿಗೆ 7 ವಾರಗಳು ಈ ದೀಪ ಹಚ್ಚಿದರೆ ಸಾಕು, ಸರ್ವ ಕಷ್ಟಗಳು ನಿವಾರಣೆ ಆಗುವಂಥದ್ದು. ಹಾಗೆ 7 ವಾರಗಳು ಮಾಡಿಕೊಳ್ಳುವ ಒಂದು ಆ ಸಮಯಾವಧಿಯಲ್ಲೇ ನಿಮ್ಮ ಕೋರಿಕೆಗಳು ನೆರವೇರುವ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಶನಿವಾರ ಅಂದರೆ ನಮ್ಗೆ ಅಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಆ ದಿನ ಅಷ್ಟಮಿ ತಿಥಿ ಬಂದಿದೆ, ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಪರಿಹಾರಗಳು ನಮ್ಮ ಹತ್ರ ಇದೆ. ಅದನ್ನು ನಾವು ತಿಳ್ಕೊಂಡು ಮಾಡ್ಕೊಳ್ಬೇಕು ಅಷ್ಟೇ ಸ್ನೇಹಿತರೆ. ಈ ದಿನ ನಮಗೆ ಅಷ್ಟಮಿ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಜನಕ್ಕೆ ಆಗೋದಿಲ್ಲ. ಆದರೆ ತಪ್ಪದೆ ಎಷ್ಟು ಶಕ್ತಿಶಾಲಿಯಾದಂಥ ವಾರಾಹಿ ದೇವಿಯನ್ನು ಯಾವ ರೀತಿ ನಾವು ಸರಳ ವಿಧಾನದಲ್ಲೇ ಪೂಜೆ ಮಾಡಬೇಕು. ಕಾಲಭೈರವ ಅಷ್ಟಮಿ ಅಂದ್ರೇ ಕಾಲವನ್ನು ನಿರ್ಣಯ ಮಾಡುವಂಥ ಭೈರವ ಸ್ವಾಮಿ ಅಂದರೆ ಎಷ್ಟೋ ಕಠಿಣವಾದ ಸಮಸ್ಯೆಗಳು, ಕಠೋರವಾದ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇರುವಂಥವರು. ನಾವು ಸಾಧಾರಣವಾಗಿ ಪಡುವ ಕಷ್ಟಗಳು ಬೇರೆ ರೀತಿ ಇರುತ್ತೆ, ಅದು ನಮ್ಮ ಕೈಯಲ್ಲೇ ಇರುತ್ತೆ. ಪರಿಸ್ಥಿತಿಯನ್ನು ನಾವು ಯಾವುದೋ ಒಂದು ರೀತಿಯಲ್ಲಿ ಅದನ್ನು ತಿಳಿಗೊಳಿಸಬಹುದು. ಆದರೆ ನಮ್ಮ ಕೈ ಮೀರಿ ನಡೆಯುವಂಥ ಕೆಲಸಗಳಿರುತ್ತಲ್ವ, ಅದರಿಂದ ತುಂಬ ಪ್ರಭಾವ ಬೀರುವಂಥದ್ದು, ತುಂಬ ನಷ್ಟ ಪಡ್ತಾ ಇರ್ತೀವಿ ನೋಡಿ. ಅದನ್ನು ಯಾವ ಥರ ತಡೆಗಟ್ಟೋದು, ಹಾಗೆ ಆ ಪರಿಸ್ಥಿತಿಗಳನ್ನು ತುಂಬ ತಿಳಿಗೊಳಿಸೋದಕ್ಕೆ, ಅದರ ತೀವ್ರತೆಯನ್ನು ಬಹಳ ಕಡಿಮೆಗೊಳಿಸೋದಕ್ಕೆ ಈ ಪರಿಹಾರಗಳು. ಇದನ್ನು ಮಾಡಿಕೊಂಡಾಗ ಪೂರ್ತಿಯಾಗಿ ನಮಗೆ ಕಷ್ಟಗಳೇ ಬರೋದಿಲ್ಲ ಅಂತಲ್ಲ, ಅದರ ತೀವ್ರತೆ ಬಹಳಷ್ಟು ಕಡಿಮೆ ಆಗಿಬಿಡುತ್ತೆ. 100%ಅಲ್ಲಿ ನಮಗೆ ಒಂದು 80% ಕಡಿಮೆ ಆಗಿಬಿಟ್ರೆ ಇನ್ನು 20% ಅನ್ನೋದು ದೇವರ ಆಶೀರ್ವಾದದಿಂದ ಮಾಡಿಕೊಳ್ಳುವ ಪರಿಹಾರಗಳಲ್ಲಿ ನಮಗೆ ಕೈಯಲ್ಲಿ ಆ ಶಕ್ತಿ ಅನ್ನೋದು ಬರುತ್ತೆ. ಆಗ ನಮ್ಮ ಮನಸ್ಸಿಗೆ ಏನೇ ಒಂದು ರೀತಿಯಲ್ಲಿ ಕಷ್ಟಗಳು ಬಂದರೂ ಕೂಡ ಅದನ್ನು ಮೆಟ್ಟಿ ಮುಂದೆ ಹೋಗ್ತೀವಿ ಅನ್ನುವ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ನೀವು ಹತ್ತಿರದಲ್ಲೇ ಏನಾದರೂ ಕಾಲಭೈರವ ದೇವಸ್ಥಾನಗಳಿದ್ದರೆ ದೇವಸ್ಥಾನದಲ್ಲಿ ಪುಟ್ಟದಾಗಿ ದೀಪ ಹಚ್ಚಿ ಆ ದೀಪದಲ್ಲಿ ಕಪ್ಪು ಮೆಣಸನ್ನು 8 ಹಾಕ್ಬಿಟ್ಟು ಪೂಜೆ ಮಾಡಿಕೊಂಡು ಬನ್ನಿ, ಇರುವ ಸಮಸ್ಯೆಗಳು ತೀರೋಗುತ್ತೆ. ಸುಮಾರು ವಿಡಿಯೋಗಳಲ್ಲಿ ಕೂಡ ನಾನು ತಿಳಿಸಿದ್ದೆ ಸ್ನೇಹಿತರೆ. ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ ಹೇಳುವಂಥವರು ಕೂಷ್ಮಾಂಡ ದೀಪವನ್ನು ಹಚ್ಚಿ, ಮನೆಯ ಹತ್ತಿರನೂ ಹಚ್ಚಬಹುದು, ಮನೆಯ ಒಳಗೂ ಕೂಡ ಈ ದೀಪವನ್ನು ಹಚ್ಚಬಹುದು, ತೊಂದರೆ ಇಲ್ಲ. ಮಾಡಿಕೊಂಡ್ರೆ ತುಂಬ ನಿಷ್ಠೆಯಿಂದ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ಇದನ್ನು ನೀವು ಮನೆಯಲ್ಲಾಗಲಿ ದೇವಸ್ಥಾನದಲ್ಲಾಗಲಿ ಮಾಡಿಕೊಳ್ಳುವ ಒಂದು ವಿಧಾನವನ್ನು ಕೂಡ ನಾನು ಇದರಲ್ಲೇ ತಿಳಿಸ್ತೀನಿ. ತುಂಬ ಸರಳ ವಿಧಾನದಲ್ಲೇ ಪುಟ್ಟದೊಂದು ದೀಪ ತಗೊಂಡಿದ್ದೆ. ಅದರಲ್ಲಿ ನೀವು ಎಳ್ಳೆಣ್ಣೆನ ಹಾಕ್ಬಿಟ್ಟು ಕಪ್ಪು ಮೆಣಸನ್ನು 8 ಹಾಕಬೇಕು. 8 ಅಂದ್ರೇ ನಮಗೆ ಅಷ್ಟಮಿ ಅಂತ ಬರುವುದರಿಂದ 8 ಸಂಖ್ಯೆಗಳಲ್ಲಿ ಇಡಬೇಕಾಗುತ್ತೆ. ದಾಸವಾಳದ ಹೂವು ಅನ್ನೋದು ತುಂಬ ಪ್ರತ್ಯೇಕವಾಗಿರುತ್ತೆ. ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿ ಆ ಹೂವು ಹಾಗೆ ಎಲೆಗಳಿಗೆ ಇದೆ. ಅದಕ್ಕೋಸ್ಕರ ಪ್ರತಿಯೊಂದು ಪರಿಹಾರಗಳಲ್ಲೂ ಕೂಡ ತುಂಬ ಪ್ರಾಧಾನ್ಯವಾಗಿ ಇವೆರಡನ್ನು ಕೂಡ ನಾವು ತಗೊಳ್ತೀವಿ. ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾವು ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲ ಅಂದರೆ ಮನೆಯಲ್ಲೇ ನೀವು ನಿಮ್ಮ ಹೊಸ್ತಿಲ ಹತ್ತಿರ ಮಾಡ್ಕೊಳ್ಳಿ. ಪುಟ್ಟದಾಗಿ 2 ದೀಪಗಳನ್ನು ಹಚ್ಚಿ ಅದರಲ್ಲಿ 8 ಕಾಳುಮೆಣಸನ್ನು ಹಾಕ್ಬಿಟ್ಟು ದಾಸವಾಳದ ಹೂಗಳು ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೆಯಲ್ಲೇ ಮಾಡ್ಕೊಳ್ಬಹುದು ಅಥವಾ ಹೊಸ್ತಿಲ ಬಳಿ ಕೂಡ ಮಾಡ್ಕೊಳ್ಬಹುದು. ನೀವು ಈ ರೀತಿ ಸಂಕಲ್ಪದ ದೀಪ ಹಚ್ಚಿದಾಗ ಪುಟ್ಟದಾಗಿ ಏನಾದರೂ ಒಂದು ನೈವೇದ್ಯ ಇಡಬೇಕು. ನಮ್ಮ ಮನೆಗಳಲ್ಲಿ ಫ್ರೂಟ್ಸು ಅನ್ನೋದು ಇರುತ್ತಲ್ವ, ಯಾವುದಾದ್ರೂ ಒಂದು ಇಡಿ, ಇಲ್ಲ ಅಂದರೆ ಸಕ್ಕರೆ ಇಡಬಹುದು, ಬೆಲ್ಲ ಇಡಬಹುದು. ಇಟ್ಟು ನೀವು ಕೇಳ್ಕೊಳ್ಳಿ. ಶನಿವಾರ ಯಾರು ತೀರದೇ ಇರುವ ಸಮಸ್ಯೆಗಳಿರುತ್ತೋ 7 ಶನಿವಾರಗಳು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ವಿಷ್ಣು ಸ್ವಾಮಿಗೆ. ಅಂದರೆ ನಾವು ಎಲ್ಲ ರೀತಿಯಲ್ಲೂ ಆ ತಂದೆಯನ್ನು ಕರೆಯೋದ್ರಿಂದ ವೆಂಕಟೇಶ್ವರ ಸ್ವಾಮಿಗೆ ನೀವು ಕೇಳಿಕೊಂಡು ಪುಟ್ಟ ಪುಟ್ಟದಾಗೆ ಸ್ನೇಹಿತರೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಕೊಂಡು ನೋಡಿ. ಆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡುವಾಗ ತಪ್ಪದೆ ನೀವು ಚಂದನದಲ್ಲಿ ಅಥವಾ ಅರಿಶಿಣದಲ್ಲೇ ನಾಮಗಳನ್ನು ಇಡಬೇಕು. ನಾಮ ಇಟ್ಟು ಮಾಡ್ಕೊಳ್ಳಿ. ಶಿವಸ್ವಾಮಿಗೆ ಮಾಡ್ಕೊಳ್ಬೇಕಾದ್ರೆ ನಾವು ಅಡ್ಡಡ್ಡ ಇಡ್ತೀವಿ, ಆದರೆ ಈ ಸ್ವಾಮಿಗೆ ನಾವು ನಾಮವನ್ನು ಇಡಲೇಬೇಕು. ಈ ಥರ ಇಟ್ಟು ನೀವು ವೆಂಕಟೇಶ್ವರ ಸ್ವಾಮಿಯ ಫೋಟೋ ವಿಗ್ರಹ ಇದ್ದರೆ ಗೆಜ್ಜೆ ವಸ್ತ್ರಗಳನ್ನು ಹಾಕಿ ಹೂವಿನ ಅಲಂಕಾರ ಮಾಡಿ ದೀಪಗಳನ್ನು ನೀವು ಒಂದು ವೀಳ್ಯದೆಲೆ ತಗೊಂಡಿದ್ದೇ ವೀಳ್ಯದೆಲೆ ಮೇಲೆ ದೀಪಗಳನ್ನು ಇಡಬೇಕು. ಈ ರೀತಿ ತಂದೆ ನಾವು 7 ವಾರಗಳು ಮಾಡ್ತೀವಿ. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸು. ಸಾಲಗಳಿದೆ, ಯಾಕಂದರೆ ಕಲಿಯುಗದಲ್ಲಿ ಬೇಗ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ಹಾಗೆ ಇರುವಂಥ ಕಷ್ಟಗಳನ್ನು ನಾವು ಪ್ರತ್ಯೇಕವಾಗಿ ಹೇಳ್ಕೊಳ್ಬೇಕು ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಹೇಳ್ಕೊಂಡಾಗ ಬೇಗ ತೀರುತ್ತೆ ಈ ಸಮಸ್ಯೆಗಳೆಲ್ಲವೂ ಕೂಡ. ನೀವು ವೀಳ್ಯದೆಲೆ ಮೇಲೆ ಇಡಿ, ಅಥವಾ ವೀಳ್ಯದೆಲೆ ಸಿಗಲಿಲ್ಲ ಅಂದರೆ ದಾಸವಾಳದ ಎಲೆಗಳನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟು ಅಕ್ಕಿ ಹಿಟ್ಟಿನ ದೀಪಗಳನ್ನು ಮಾಡಿಕೊಂಡು ನಾಮವನ್ನು ಇಟ್ಟು ಪುಟ್ಟ ಪುಟ್ಟದಾಗೆ ತುಪ್ಪ ಇದ್ದರೆ ತುಪ್ಪ ಹಾಕಿ, ಇಲ್ಲಾಂದರೆ ಎಣ್ಣೆ ಹಾಕಿಬಿಟ್ಟು ದೀಪವನ್ನು ಹಚ್ಚಿ. ಈ ರೀತಿ ನೀವು ಮಾಡ್ಕೊಳ್ಬೇಕು. ಅದರ ಜೊತೆ ಮರೆಯದೆ ನೀವು ಅಕ್ಕಿ ಹಿಟ್ಟಿನ ದೀಪಗಳಿಗೆ ನಾಮ ಇಡ್ತೀರಾ ಅಥವಾ ವೆಂಕಟೇಶ್ವರ ಸ್ವಾಮಿಗೆ ನಾಮ ಇಡ್ತೀರಲ್ವಾ, ಮರೆಯದೆ ಆ ಮಿಕ್ಸ್ಚರಲ್ಲಿ ಪಚ್ಚ ಕರ್ಪೂರವನ್ನು ಹಾಕಿ. ಈ ಥರ ಸರಳ ವಿಧಾನದಲ್ಲೇ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಪಚ್ಚ ಕರ್ಪೂರ ಹಾಕಿ ನಾಮ ಇಟ್ಟು ದೀಪಾರಾಧನೆ ಮಾಡಿದ್ರೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ಮುಂದೆ ಸಾಗ್ತಾ ಇರ್ತೀವಿ, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ನೋಡಿ, ಅಭಿವೃದ್ಧಿ ಆಗಬೇಕು ಅಂದರೆ ನಾವು ಈ ಪರಿಹಾರಗಳನ್ನು ಸತತವಾಗಿ ಮಾಡ್ಕೊಳ್ತಾ ಬರಬೇಕು. ಈ ದಿನ ಅಷ್ಟಮಿ ಆಗಿರೋದ್ರಿಂದ ನೋಡಿ, ದೀಪವನ್ನು ಹೊಸ್ತಿಲ ಬಳಿ ಹಚ್ತಿರೋ ಅಥವಾ ನಿಮ್ಮ ಮನೆಯ ದೇವ್ರ ಮನೆಯಲ್ಲೇ ಹಚ್ತಿರೋ ಅದು ನಿಮ್ಮಿಷ್ಟ. ಸೇಮ್ ಮಣ್ಣಿನ ದೀಪ ತಗೊಳ್ತೀರಲ್ವ, ದೀಪ ಹಚ್ಬಿಟ್ಟಿದೆ, ಅದ್ರ ಒಳಗಡೆ 8 ಕಾಳು ಮೆಣಸನ್ನು ನೀವು ಸಂಕಲ್ಪ ಮಾಡಿಕೊಂಡು ಹಾಕ್ಕೊಳ್ಳಿ. ಅಷ್ಟ ಕಷ್ಟಗಳು ಕೂಡ ನಿವಾರಣೆ ಆಗಬೇಕು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು, ಇದು ಕಾಲಭೈರವನಿಗೂ ಕೂಡ ಅನ್ವಯ ಆಗುತ್ತೆ ಹಾಗೂ ವಾರಾಹಿ ದೇವಿಗೂ ಕೂಡ ಇದು ಈ ದೀಪಾರಾಧನೆ ಹತ್ತಿರವಾಗುತ್ತೆ. ಎರಡೂ ದೇವಾನು ದೇವತೆಗಳಿಗೂ ಕೂಡ ಒಂದೇ ಬಾರಿ ಹಚ್ಕೊಳ್ಳೋದ್ರಿಂದ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನಾವು ಆ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿದಾಯಕವಾದ ಒಂದು ದೀಪಾರಾಧನೆ ಆಗುತ್ತೆ ಇದು. ಮತ್ತು ಮಾರನೇ ದಿನ ಇದು ತಣ್ಣಗಾದ ಮೇಲೆ ನೀವು ಅದರಲ್ಲಿರುವ ಕಾಳು ಮೆಣಸನ್ನು ತೆಗೆದು ಬಿಟ್ಟಿದೆ ಗಿಡಗಳ ಹತ್ತಿರ ಹಾಕಬೇಕು. ಈ ಪರಿಹಾರವನ್ನು ರಾತ್ರಿ ಮಾಡ್ಕೊಳ್ಳಿ. ಶನಿವಾರ ರಾತ್ರಿ ಆಗಿರೋದ್ರಿಂದ ನಮಗೆ ಅಷ್ಟಮಿ ತಿಥಿ ಬಂದಿರೋದು. ಈ ದೀಪಾರಾಧನೆ ಮಾಡುವಾಗ ಮರೆಯದೆ ಏನಾದರೂ ಒಂದು ನೈವೇದ್ಯವನ್ನು ಇಡಲೇಬೇಕು. ಖಾಲಿಯಾಗಿ ದೀಪವನ್ನು ಹಚ್ಚೋದಕ್ಕೆ ಹೋಗಬೇಡಿ, ಆ ದೀಪ ದೇವ್ರಿಗೆ ಸೇರೋದಿಲ್ಲ. ಈ ರೀತಿ ಸಣ್ಣ ಸರಳ ವಿಧಾನದಲ್ಲೇ ನಾವು ಮಾಡಿಕೊಂಡಾಗ ಆ ತಂದೆಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ ಸ್ನೇಹಿತರೆ. ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ನಿಮಗೆ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.